ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇಂದು ನಾವು ಆ ಹನ್ನೆರಡನೇ ಶತಮಾನದ ಒಬ್ಬ ಶ್ರೇಷ್ಠ ಸಮಾಜ ಸುಧಾರಕ ಬಸವಣ್ಣನವರ ಒಂದು ಬಹಳ ಮುಖ್ಯವಾದ ವಚನದ ಬಗ್ಗೆ ಆಳವಾಗಿ ಮಾತಾಡೋಣ ಅಂತಿದ್ದೀವಿ. ನಮ್ಮತ್ರ ಇರೋ ಮೂಲ basavanna ನುಡಿಭಕ್ತಿ ಕಾಯಕ ವಿವೇಕದಿಂದ ಆಯ್ದ ಭಾಗಗಳು ಈ ವಚನದ ಹಿನ್ನೆಲೆ, ಅಂದ್ರೆ ಆ ಕಾಲದ ಸಮಾಜ, ಧರ್ಮ ಹೇಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಹೌದು, ಈ ವಚನ ಇದೆಯಲ್ಲ, ನೋಡೋಕೆ ತುಂಬಾ ಸರಳ ಅನ್ಸುತ್ತೆ. ಆದ್ರೆ ಅದ್ರ ಒಳಗೆ ಆ ಕಾಲದ ಎಷ್ಟೋ ಸಮಸ್ಯೆಗಳಿಗೆ ಬಸವಣ್ಣನವರು ಹೇಗೆ ಉತ್ತರ ಕೊಟ್ರು ಅನ್ನೋದಿದೆ. ಇದು ಬರೀ ಭಕ್ತಿ ಬಗ್ಗೆ ಹೇಳೋದಲ್ಲ, ಧರ್ಮದ ಹೆಸರಲ್ಲಾಗ್ತಿದ್ದ ಶೋಷಣೆ, ಆಮೇಲೆ ಈ ಜಾತಿ ಪದ್ಧತಿಯ ತಾರತಮ್ಯ, ಮತ್ತೆ ಕಾಯಕ ಅಂದ್ರೆ ಕೆಲ್ಸದ ಮಹತ್ವ, ಇದ್ರ ಬಗ್ಗೆ ಎಲ್ಲ ಒಂದು ಸ್ಪಷ್ಟ ನಿಲುವು ಹೇಳುತ್ತೆ.
ನಿಜ. ಹಾಗಾದ್ರೆ ಈ ವಚನದ ಒಂದೊಂದು ಪದದ ಹಿಂದೆ ಇರೋ ಆಳವಾದ ಅರ್ಥಗಳೇನು? ಆ ಕಾಲದ ಜನರಿಗೆ ಇದು ಹೇಗೆ ಒಂದು ಹೊಸ ದಾರಿ ತೋರಿಸ್ತು, ಮತ್ತೆ ಇವತ್ತಿಗೂ ಇದು ಎಷ್ಟು ಮುಖ್ಯ? ಇದೆಲ್ಲವನ್ನ ನಮ್ಮ ಮೂಲ ಆಧಾರ ಇಟ್ಕೊಂಡು ಸ್ವಲ್ಪ ವಿವರವಾಗಿ ನೋಡೋಣ ಅಲ್ವಾ? ಬನ್ನಿ. ಸರಿ, ಮೊದಲು ಆ ವಚನವನ್ನು ಒಮ್ಮೆ ಕೇಳೋಣ. ಆಡುತ್ತಾ ಹಾಡುತ್ತಾ ಭಕ್ತಿಯ ಮಾಡುವುದು ಲಿಂಗಕ್ಕೆ, ಅದು ಬೇಡದು ಬೆಸಗೊಳ್ಳದು ತಂದೊಮ್ಮೆ ನೀಡಬಹುದು, ಕಾಡುವ ಬೇಡುವ ಜಂಗಮ ಬಂದಣೆ ನೀಡಲು ಬಾರದು ಕೂಡಲ ಸಂಗಮ ದೇವ. ಆ ಮೊದಲನೇ ಸಾಲುಗಳೇ ಆಡುತ್ತಾ ಹಾಡುತ್ತಾ ಭಕ್ತಿಯ ಮಾಡಬಹುದು ಲಿಂಗಕ್ಕೆ, ಕೇಳೋಕೆ ಎಷ್ಟು ಸಹಜವಾಗಿದೆ ಅಲ್ವಾ? ಆ ಕಾಲದ ಧಾರ್ಮಿಕ ಪದ್ಧತಿಗಳನ್ನ ನೆನ್ಸ್ಕೊಂಡ್ರೆ ಇದು ಒಂಥರ ಕ್ರಾಂತಿಕಾರಿ ಮಾತು ಅನ್ಸುತ್ತೆ.
ಖಂಡಿತ ಖಂಡಿತ. ಆ ಕಾಲದಲ್ಲಿ ಧರ್ಮ ಆಚರಣೆ ಅಂದ್ರೆ ಅಬ್ಬಾ ಎಷ್ಟು ಕಷ್ಟ ಇತ್ತು. ಯಜ್ಞಗಳು, ಯಾಗಗಳು, ಅದಕ್ಕೆ ಬೇಕಾದ ದುಡ್ಡು, ಮತ್ತೆಲ್ಲ ಸಂಸ್ಕೃತ ಮಂತ್ರಗಳು ಅರ್ಥ ಆಗ್ತಿರ್ಲಿಲ್ಲ ಜನ್ರಿಗೆ. ಸಾಮಾನ್ಯ ಜನ್ರಿಗೆ ಧರ್ಮ ಅನ್ನೋದು ಸ್ವಲ್ಪ ದೂರನೇ ಇತ್ತು. ಆಮೇಲೆ ಭಕ್ತಿ ಅಂದ್ರೆ ಏನೋ ಉಪವಾಸ, ವ್ರತ, ಮೈಗೆ ಕಷ್ಟ ಕೊಡ್ಕೋಬೇಕು ಅನ್ನೋ ತಿಳುವಳಿಕೆ ಬೇರೆ. ಅಂಥದ್ರಲ್ಲಿ ಬಸವಣ್ಣನವರು ಚಚೆ ಹಂಗೇನಿಲ್ಲ, ಭಕ್ತಿ ಅಂದ್ರೆ ಖುಷಿ ಖುಷಿಯಾಗಿ ಆಡ್ತಾ ಹಾಡ್ತಾ ಮಾಡಬಹುದು ಅಂತ ಹೇಳಿದ್ರು. ಅದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡ್ತು.
ಹಾ, ಅಂದ್ರೆ ದೈಹಿಕವಾಗಿ ಕಷ್ಟಪಡಬೇಕಿಲ್ಲ, ದುಡ್ಡು ಖರ್ಚು ಮಾಡಬೇಕಿಲ್ಲ, ಬರೀ ಮನಸ್ಸಲ್ಲಿ ಭಾವನೆಯಲ್ಲಿ ಒಂದು ಸಮರ್ಪಣೆ ಅಂದ್ರೆ ಸಾಕು ಅಂತಾನ?
ಹೌದು, ಅಷ್ಟೇ ಅಲ್ಲ, ಮುಂದಿನ ಸಾಲಿದೆಯಲ್ಲ, ಅದು ಬೇಡದು ಬೆಸಗೊಳ್ಳದು ತಂದೊಮ್ಮೆ ನೀಡಬಹುದು. ಇದು ಇನ್ನೂ ಆಳವಾದ ಅರ್ಥ ಕೊಡುತ್ತೆ. ಅದು ಅಂದ್ರೆ ಇಲ್ಲಿ ಪರಮಾತ್ಮ ಅಂದ್ರೆ ಇಷ್ಟಲಿಂಗ. ಆ ದೇವರು ನಮ್ಮಿಂದ ಏನೂ ಕೇಳಲ್ಲ, ಬೇಡದು, ನಮ್ಮನ್ನ ಸಂಕಟಕ್ಕೀಡು ಮಾಡಲ್ಲ, ಪರೀಕ್ಷೆ ಮಾಡಲ್ಲ, ಬೆಸಗೊಳ್ಳದು. ಅದಕ್ ಬೇಕಾಗಿರೋದು ಒಂದೇ, ನಮ್ಮ ಶುದ್ಧವಾದ ಪ್ರೀತಿ, ನಂಬಿಕೆ, ಶರಣಾಗತಿ. ಭಕ್ತ ತನ್ನನ್ನ ತಾನೇ ಪೂರ್ತಿಯಾಗಿ ಅರ್ಪಿಸಿದೆ ಸಾಕು, ತಂದೊಮ್ಮೆ ನೀಡಬಹುದು. ಇದು ದೇವರು ನಮ್ಮನ್ನ ಶಿಕ್ಷಿಸ್ತಾನೆ, ನಮ್ಮಿಂದ ಏನೋ ಕೇಳ್ತಾನೆ ಅನ್ನೋ ಹಳೇ ನಂಬಿಕೆಗೆ ಪೂರ್ತಿ ವಿರುದ್ಧವಾದದ್ದು.
ಹ್ಮ್ ಈ ದೇವರು ಏನೂ ಕೇಳಲ್ಲ, ಸಂಕಷ್ಟ ಕೊಡಲ್ಲ ಅನ್ನೋ ವಿಚಾರ ಆ ಕಾಲದ ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರ್ತು ಅಂತ ನಿಮ್ಮ ಮೂಲದಲ್ಲಿ ಏನಾದರೂ ಇದೆಯಾ? ಬಹುಶಃ ದೇವರು ಏನು ಕೇಳಲ್ಲ ಅಂದಾಗ ಈ ಮಧ್ಯವರ್ತಿಗಳ ಪಾತ್ರ ಕಡಿಮೆ ಆಗುತ್ತಾ?
ಹೌದು, ಖಂಡಿತ. ಅದೇ ಮುಖ್ಯವಾದ ಅಂಶ. ದೇವರು ಭಕ್ತನಿಂದ ವಸ್ತು ರೂಪದಲ್ಲಿ ಏನೂ ಬಯಸಲ್ಲ, ಬರೀ ಭಕ್ತಿ ಸಾಕು ಅಂದಾಗ ಏನಾಗುತ್ತೆ, ಭಕ್ತನಿಗೂ ದೇವರಿಗೂ ನಡುವೆ ಇದ್ದಾರಲ್ಲ ಈ ಪುರೋಹಿತರು, ಪೂಜಾರಿಗಳು, ಅವರ ಪ್ರಾಮುಖ್ಯತೆ ಕಡಿಮೆ ಆಗುತ್ತೆ. ಯಜ್ಞಕ್ಕೆ ಸಾಮಾನು, ಪೂಜೆಗೆ ಚಿನ್ನ ಬೆಳ್ಳಿ, ಕಾಣಿಕೆ ಇದೆಲ್ಲ ಬೇಕಿಲ್ಲ ಅಂದಾಗ ಆ ಧರ್ಮದ ಹೆಸರಲ್ಲಿ ನಡೀತಿದ್ದ ಆರ್ಥಿಕ ಶೋಷಣೆಗೆ ಪೆಟ್ಟು ಬೀಳುತ್ತೆ. ನಮ್ಮ ಮೂಲದಲ್ಲಿ ಹೇಳಿರೋ ಹಾಗೆ ಇದು ಭಕ್ತಿಯನ್ನ ಪ್ರಜಾಸತ್ತಾತ್ಮಕಗೊಳಿಸೋ ಪ್ರಯತ್ನ. ಅಂದ್ರೆ ಯಾವ ಜಾತಿಯವರಾದ್ರೂ, ಗಂಡ್ಸಾದ್ರೂ ಹೆಂಗ್ಸಾದ್ರೂ, ಬಡವರಾದ್ರೂ ಶ್ರೀಮಂತರಾದ್ರೂ, ಯಾರ ಹಂಗೂ ಇಲ್ಲದೆ, ಆಡಂಬರ ಇಲ್ಲದೆ ನೇರವಾಗಿ ದೇವರ ಜೊತೆ ಮಾತಾಡ್ಬೋದು, ಭಕ್ತಿ ಮಾಡ್ಬೋದು ಅನ್ನೋ ಒಂದು ಧೈರ್ಯ ತುಂಬಿದ ಹಾಗೆ ಆಯ್ತು.
ಓ, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಭಕ್ತಿಯನ್ನ ಸರಳಗೊಳಿಸಿದ್ದು ಅರ್ಥವಾಯಿತು. ಆದ್ರೆ ವಚನದ ಎರಡನೇ ಭಾಗ ಇದೆಯಲ್ಲ, ಕಾಡುವ ಬೇಡುವ ಜಂಗಮ ಬಂದಡೆ ನೀಡಲು ಬಾರದು ಕೂಡಲ ಸಂಗಮ ದೇವ, ಇದು ಸ್ವಲ್ಪ ಖಡಕಾಗಿದೆ. ಇಲ್ಲಿ ಜಂಗಮ ಅಂದ್ರೆ ಯಾರು? ಅದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ?
ಇದೇ ಇದೆ. ಇಲ್ಲಿ ಜಂಗಮ ಪದದ ಬಳಕೆ ಇದೆಯಲ್ಲ, ಅದು ಬಹಳ ವಿಮರ್ಶಾತ್ಮಕವಾಗಿದೆ. ಸಾಮಾನ್ಯವಾಗಿ ಶರಣರಲ್ಲಿ ಜಂಗಮ ಅಂದ್ರೆ ನಡೆದಾಡುವ ದೇವರು, ಸಮಾಜಕ್ಕೆ ದಾರಿ ತೋರಿಸೋ ಗುರು, ಸಮಾಜಕ್ಕಾಗಿ ದುಡಿಯೋ ವ್ಯಕ್ತಿ ಅಂತ ಒಂದು ಗೌರವದ ಸ್ಥಾನ ಇದೆ. ಆದರೆ ಬಸವಣ್ಣನವರು ಈ ವಚನದಲ್ಲಿ ಆ ಪದವನ್ನ ಬೇರೆ ಅರ್ಥದಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಬಳಸ್ತಾ ಇದ್ದಾರೆ. ಮುಖ್ಯವಾಗಿ ಆ ಕಾಡುವ ಮತ್ತು ಬೇಡುವ ಅನ್ನೋ ಪದಗಳು.
ಕಾಡುವ ಮತ್ತು ಬೇಡುವ ಅಂದ್ರೆ?
ಮೂಲ ಗ್ರಂಥದ ಪ್ರಕಾರ ಇವರು ಯಾರು?
ಮೂಲ ಆಕಾರದಲ್ಲಿ ಹೇಳೋ ಪ್ರಕಾರ ಬಸವಣ್ಣನವರ ಕಾಲದಲ್ಲಿ ಧರ್ಮದ ಹೆಸರಲ್ಲಿ, ಆಧ್ಯಾತ್ಮದ ಹೆಸರಲ್ಲಿ ಸಮಾಜಕ್ಕೆ ಏನೂ ಒಳ್ಳೇದ್ ಮಾಡದೆ, ತಾವು ಏನೂ ಕೆಲಸ ಮಾಡದೆ, ತಮ್ಮ ಸ್ಥಾನವನ್ನೇ ದುರುಪಯೋಗ ಮಾಡಿಕೊಂಡು ಜನರನ್ನ ಶೋಷಣೆ ಮಾಡ್ತಿದ್ದ ಒಂದು ವರ್ಗ ಇತ್ತು.
ಕಾಡುವ ಅಂದ್ರೆ ತಮ್ಮ ಅಧಿಕಾರ ಬಳಸಿ ಜನರನ್ನ ಪೀಡಿಸೋದು, ಹೆದರಿಸೋದು, ಸುಳ್ಳು ನಂಬಿಕೆಗಳನ್ನ ಹರಡಿ ಲಾಭ ಮಾಡಿಕೊಳ್ಳೋದು. ಬೇಡುವ ಅಂದ್ರೆ ಸಮಾಜಕ್ಕೆ ಏನೂ ದುಡಿಮೆ ಸೇರ್ಸದೆ ಬರೀ ಭಿಕ್ಷೆ ಎತ್ತಿ ಬೇಡಿ ಜೀವನ ಮಾಡೋದು. ಇಂಥ ಜಂಗಮರು ಅಂದ್ರೆ ಹೆಸರಿಗೆ ಮಾತ್ರ ಜಂಗಮರಾಗಿ ಸಮಾಜಕ್ಕೆ ಭಾರವಾಗಿ ಜನರ ನಂಬಿಕೆಯನ್ನ ಮಿಸ್ಯೂಸ್ ಮಾಡ್ಕೊಂಡ್ ಬದುಕ್ತಿದ್ದ ಪರಾವಲಂಬಿಗಳನ್ನ ಬಸವಣ್ಣನವರು ಗುರುತಿಸಿದ್ರು.
ಓಹೋ, ಹಾಗಾದ್ರೆ ಬಸವಣ್ಣನವರ ಪ್ರಕಾರ ನಿಜವಾದ ಜಂಗಮ ಬೇರೆ, ಈ ಕಾಡುವ ಬೇಡುವ ಜಂಗಮರೇ ಬೇರೆ. ನಿಜವಾದ ಜಂಗಮ ಸಮಾಜಕ್ಕೆ ಬೇಕಾದವನು, ಆದ್ರೆ ಇವರು ಸಮಾಜಕ್ಕೆ ಕೆಟ್ಟೋರು.
ಹೌದು, ಖಚಿತವಾಗಿ. ನಿಜವಾದ ಜಂಗಮ ಕಾಯಕ ಮಾಡ್ತಾನೆ, ದಾಸೋಹ ಮಾಡ್ತಾನೆ. ಆದ್ರೆ ಈ ಕಾಡುವ ಬೇಡುವ ಜಂಗಮರು ಇದಕ್ಕೆ ಉಲ್ಟಾ. ಅದಕ್ಕೆ ಬಸವಣ್ಣನವರು ಅಷ್ಟು ಖಡಾಖಂಡಿತವಾಗಿ ನೀಡಲು ಬಾರದು ಕೂಡಲ ಸಂಗಮ ದೇವ ಅಂತಾರೆ.
ಇದು ಬರೀ ದಾನ ಮಾಡಬೇಡಿ ಅನ್ನೋ ಸಿಂಪಲ್ ಮಾತು ಅಲ್ಲ, ಇದು ಒಂದು ಸೋಷಿಯಲ್ ಮತ್ತು ಎಕನಾಮಿಕ್ ರೆಸಿಸ್ಟೆನ್ಸ್ ಇದ್ದಾಗೆ. ಇಂಥ ಸೋಮಾರಿಗಳನ್ನ, ಶೋಷಕರನ್ನ ಪೋಷಿಸಿದ್ರೆ ಸಮಾಜ ಹಾಳಾಗತ್ತೆ, ಶೋಷಣೆ ನಿಲ್ಲಲ್ಲ ಅನ್ನೋ ಎಚ್ಚರಿಕೆ ಇದು. ಮೂಲ ಗ್ರಂಥದಲ್ಲಿ ಹೇಳೋ ಹಾಗೆ ಇದು ಆ ಕಾಲದ ಧಾರ್ಮಿಕ ವ್ಯವಸ್ಥೆಯ ಆರ್ಥಿಕ ಅಡಿಪಾಯವನ್ನೇ ಪ್ರಶ್ನೆ ಮಾಡಿದ ಒಂದು ದೊಡ್ಡ ಹೆಜ್ಜೆ.
ಹ್ಮ್ ಇದು ಬಹಳ ನೇರವಾದ ಮಾತು. ಇಂಥ ನಿಲುವಿಗೆ ಆ ಕಾಲದ ಸಮಾಜ ಹೇಗೆ ಪ್ರತಿಕ್ರಿಯಿಸಿರ್ಬೋದು, ಜನ ಇದನ್ನ ಹೇಗೆ ತಗೊಂಡ್ರು ಅಂತ ಮೂಲದಲ್ಲಿ ಏನಾದ್ರೂ ಹೇಳಿದಾರಾ?
ಮೂಲ ಆಕರದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಬಸವಣ್ಣನವರ ಈ ಮಾತುಗಳು. ಆ ಕಾಲದಲ್ಲಿ ಅಧಿಕಾರದಲ್ಲಿದ್ದವರಿಗೆ, ಮುಖ್ಯವಾಗಿ ಈ ಪುರೋಹಿತಶಾಹಿಗೆ ಮತ್ತೆ ಕೆಲ್ಸ ಮಾಡದೇ ಬದುಕ್ತಿದ್ದವರಿಗೆ ಸಹಜವಾಗಿ ಕೋಪ ತರಿಸ್ತು, ಆತಂಕ ಉಂಟುಮಾಡ್ತು, ವಿರೋಧ ಬಂತು, ಸಂಘರ್ಷಗಳು ಆದ್ವು. ಆದ್ರೆ ಅದೇ ಹೊತ್ತಲ್ಲಿ ನೂರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿದ್ದ ಸಾಮಾನ್ಯ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ಶ್ರಮಜೀವಿಗಳಿಗೆ ಇದು ಒಂಥರ ವಿಮೋಚನೆಯ ಸಂದೇಶವಾಗಿ ಕಂಡಿತು. ನಮ್ಮ ಕೆಲ್ಸಕ್ಕೂ ಬೆಲೆ ಇದೆ, ನಾವು ಧರ್ಮಕ್ಕಾಗಿ ಯಾರ ಹಂಗಿನಲ್ಲೂ ಇರ್ಬೇಕಿಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಬಂತು ಅವರಿಗೆ. ಶರಣ ಚಳುವಳಿ ಅಷ್ಟು ದೊಡ್ಡದಾಗಿ ಬೆಳೆಯೋಕೆ ಇಂಥ ಗಟ್ಟಿ ನಿಲುವುಗಳೇ ಕಾರಣ.
ಈ ವಚನದ ವಿಚಾರಗಳು ಬರೀ ಧಾರ್ಮಿಕ ಶೋಷಣೆ ವಿರೋಧಕ್ಕೆ ಮಾತ್ರ ಸೀಮಿತವಾಗಿತ್ತಾ, ಅಥವಾ ಇದು ಜಾತಿ ವ್ಯವಸ್ಥೆ ಮೇಲೂ ಏನಾದರೂ ನೇರ ಪರಿಣಾಮ ಬೀರಿತಾ?
ಖಂಡಿತವಾಗಿಯೂ ಇದರ ಪರಿಣಾಮ ಜಾತಿ ವ್ಯವಸ್ಥೆ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲೇ ಇತ್ತು. ಮೊದಲನೇದಾಗಿ ಆ ಆಡುತ್ತಾ ಹಾಡುತ್ತಾ ಭಕ್ತಿ ಅನ್ನೋ ಐಡಿಯಾನೇ ಜಾತಿ ಪದ್ಧತಿಯ ಬೇರನ್ನ ಅಲ್ಲಾಡಿಸ್ತು. ಹೇಗಂದ್ರೆ ಅಲ್ಲಿವರೆಗೂ ಏನಾಗಿತ್ತು, ಧಾರ್ಮಿಕ ಜ್ಞಾನ, ಪೂಜೆ ಪುನಸ್ಕಾರ, ದೇವರನ್ನ ತಲುಪೋ ದಾರಿ ಇದೆಲ್ಲ ಬರೀ ಮೇಲ್ಜಾತಿಯವರಿಗೆ, ಅದ್ರಲ್ಲೂ ಸಂಸ್ಕೃತ ಗೊತ್ತಿದ್ದವರಿಗೆ ಮಾತ್ರ ಸೀಮಿತ ಅನ್ನೋ ಥರ ಆಗಿತ್ತು.
ಹೌದು ಹೌದು, ಭಾಷೆನೇ ಒಂದು ದೊಡ್ಡ ಗೋಡೆ ಆಗಿತ್ತಲ್ಲ. ಸಂಸ್ಕೃತ ಎಲ್ರಿಗೂ ಬರ್ತಿರ್ಲಿಲ್ಲ, ಅರ್ಥ ಆಗ್ತಿರ್ಲಿಲ್ಲ. ಇದರಿಂದ ಜ್ಞಾನ ಕೆಲವರ ಸ್ವತ್ತಾಗಿತ್ತು.
ಕರೆಕ್ಟ್. ಬಸವಣ್ಣನವರು ನಿಮ್ಮದೇ ನುಡಿಯಲ್ಲಿ, ಅಂದ್ರೆ ಕನ್ನಡದಲ್ಲಿ ವಚನ ಬರೀರಿ, ಹಾಡಿ, ಕುಣಿದು ಭಕ್ತಿ ಮಾಡಿ, ದೇವರು ಅದನ್ನೇ ಮೆಚ್ಚುತ್ತಾನೆ ಅಂದಾಗ ಏನಾಯ್ತು? ಜ್ಞಾನ ಎಲ್ರಿಗೂ ಸಿಗೋ ಹಾಗಾಯ್ತು. ಭಕ್ತಿ ಮಾಡೋಕೆ, ದೇವರ ಅನುಭವ ಪಡೆಯೋಕೆ ಹುಟ್ಟು, ಜಾತಿ, ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ, ಭಾಷೆಯ ಅಡಚಣೆನೂ ಇಲ್ಲ ಅನ್ನೋ ಮೆಸೇಜ್ ಕ್ಲಿಯರ್ ಆಗಿ ಹೋಯ್ತು. ಮೂಲ ಗ್ರಂಥದಲ್ಲಿ ಹೇಳೋ ಹಾಗೆ ಅನುಭವ ಮಂಟಪ ಅಂತ ಒಂದು ವೇದಿಕೆ ಶುರುವಾಗೋಕೆ ಇದೇ ತತ್ವವೇ ಮುಖ್ಯ ಕಾರಣ. ಅಲ್ಲಿ ಎಲ್ಲಾ ಜಾತಿಯ, ಎಲ್ಲಾ ಕೆಲಸದ ಶರಣರು, ಶರಣೆಯರು ಒಟ್ಟಿಗೆ ಕೂತು ಸರಿಸಮಾನರಾಗಿ ಮಾತಾಡ್ತಿದ್ರು. ಇದು ಆ ಕಾಲಕ್ಕೆ ಊಹಿಸಲು ಆಗದ ಕ್ರಾಂತಿ.
ಅಂದ್ರೆ ವಚನದ ಸರಳ ಭಾಷೆ, ಸುಲಭದ ಭಕ್ತಿ ಮಾರ್ಗ, ಮಧ್ಯವರ್ತಿಗಳನ್ನ ಬೇಡ ಅನ್ನೋದು, ಇದೆಲ್ಲ ಸೇರಿ ಜಾತಿ ಪದ್ಧತಿಯ ಬೇರುಗಳನ್ನೇ ಕಿತ್ತಾಕೋ ಪ್ರಯತ್ನ ಆಗಿತ್ತು ಇದು.
ಹೌದು.
ಶರಣ ಚಳವಳಿಯ ಮುಖ್ಯ ಗುರಿಯಾದ ಸಮಾನತೆಗೆ ಹೇಗೆ ಸಂಬಂಧಪಡ್ತು?
ಇದು ಶರಣ ಚಳುವಳಿಯ ಎರಡು ಮುಖ್ಯ ಕಂಬಗಳು, ಕಾಯಕ ಮತ್ತು ದಾಸೋಹ, ಇವುಗಳ ಜೊತೆ ನೇರವಾಗಿ ಸೇರ್ಕೊಂಡಿದೆ. ಕಾಡುವ ಬೇಡುವ ಜಂಗಮನನ್ನ ತಿರಸ್ಕರಿಸಬೇಕು ಅನ್ನೋ ನಿಲುವಿದೆಯಲ್ಲ, ಅದು ಪ್ರತಿಯೊಬ್ಬರೂ ತಮ್ಮ ಬದುಕಿಗಾಗಿ, ಸಮಾಜದ ಒಳ್ಳೆಯದಕ್ಕಾಗಿ ತಾವೇ ದುಡಿಬೇಕು ಅನ್ನೋ ಕಾಯಕ ತತ್ವಕ್ಕೆ ಬಲ ಕೊಡುತ್ತೆ.
ಕಾಯಕದ ಬಗ್ಗೆ ಇನ್ನೊಂದ್ ಸ್ವಲ್ಪ ಹೇಳ್ತೀರಾ? ಮೂಲ ಆಕಾರದಲ್ಲಿ ಅದರ ಮಹತ್ವವನ್ನ ಹೇಗೆ ಹೇಳಿದ್ದಾರೆ? ಅದು ಬರೀ ದೈಹಿಕ ಶ್ರಮಕ್ಕೆ ಮಾತ್ರನಾ?
ಮೂಲ ಆಕರದಲ್ಲಿ ಕಾಯಕವನ್ನ ಬಹಳ ವಿಶಾಲವಾದ ಅರ್ಥದಲ್ಲಿ ನೋಡಿದ್ದಾರೆ. ಅದು ಬರೀ ಹೊಟ್ಟೆಪಾಡಿಗಾಗಿ ಮಾಡೋ ಕೆಲ್ಸ ಅಲ್ಲ, ಅದೊಂದು ಪೂಜೆ ಇದ್ದ ಹಾಗೆ, ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್. ಕಾಯಕವೇ ಕೈಲಾಸ ಅನ್ನೋದೇ ಅದರ ಸಾರ. ಕಾಯಕ ಅಂದ್ರೆ ದೈಹಿಕ ಕೆಲ್ಸ ಇರಬಹುದು, ವ್ಯವಸಾಯ, ನೇಯ್ಗೆ, ಮಡಿಕೆ ಮಾಡೋದು, ಚಪ್ಲಿ ಹೊಲಿಯೋದು, ಹೀಗೆ. ಅಥವಾ ಬುದ್ಧಿ ಉಪಯೋಗಿಸೋ ಕೆಲ್ಸ ಇರಬಹುದು, ಕಲೆ ಇರಬಹುದು. ಮುಖ್ಯವಾಗಿ ಅದು ಸಮಾಜಕ್ಕೆ ಉಪಯೋಗ ಆಗ್ಬೇಕು ಮತ್ತೆ ಪ್ರಾಮಾಣಿಕವಾಗಿರ್ಬೇಕು. basavanna ನವರು ಮತ್ತೆ ಬೇರೆ ಶರಣರು ಸಮಾಜದಲ್ಲಿ ಕೀಳು ಅಂತ ಅಂದ್ಕೊಂಡಿದ್ದ ಕೆಲ್ಸಗಳಿಗೂ ಗೌರವ ತಂದುಕೊಟ್ರು. ಪ್ರತಿಯೊಂದು ಕೆಲ್ಸನೂ ಪವಿತ್ರನೇ, ಅದನ್ನ ಮಾಡೋ ವ್ಯಕ್ತಿ ಶ್ರೇಷ್ಠನೇ ಅನ್ನೋ ಭಾವನೆ ಬಂತು. ಇದರಿಂದ ಏನಾಯ್ತು, ಕೆಲಸದ ಆಧಾರದ ಮೇಲೆ ಇದ್ದ ಜಾತಿ ವ್ಯವಸ್ಥೆಗೆ ದೊಡ್ಡ ಪೆಟ್ಟು ಬಿತ್ತು. ಸೋಮಾರಿತನ, ಭಿಕ್ಷೆ ಬೇಡೋದು, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದನ್ನ ಶರಣರು ಒಪ್ಪೇ ಇಲ್ಲ.
ಹಾಗಾದ್ರೆ ಕಾಡುವ ಬೇಡುವ ಜಂಗಮನಿಗೆ ನೀಡಲು ಬಾರದು ಅಂತ ಹೇಳದು ಕಾಯಕ ಮಾಡದೇ ಇರೋ ವ್ಯಕ್ತಿಗೆ ಸಮಾಜದಲ್ಲಿ ಬೆಲೆ ಇಲ್ಲ ಅನ್ನೋ ಸ್ಪಷ್ಟ ಸಂದೇಶ ಕೊಟ್ಟ ಹಾಗಾಯ್ತು.
ಹೌದು, ಖಚಿತವಾಗಿಯೂ. ಇದು ಬರೀ ವೈಯಕ್ತಿಕ ಆಯ್ಕೆಯಲ್ಲ, ಸಮಾಜದ ಜವಾಬ್ದಾರಿನೂ ಹೌದು. ಎಲ್ಲರೂ ದುಡಿಬೇಕು, ಸಮಾಜದ ಬೆಳವಣಿಗೆಗೆ ತಮ್ಮ ಶ್ರಮ ಕೊಡಬೇಕು. ಸರಿ, ಕಾಯಕದಿಂದ ದುಡಿದಿದ್ದನ್ನ ಏನು ಮಾಡ್ಬೇಕು? ಅದಕ್ಕೆ ಉತ್ತರವೇ ದಾಸೋಹ.
ದಾಸೋಹ ಆ ಪರಿಕಲ್ಪನೆಯನ್ನ ಮೂಲಗ್ರಂಥ ಹೇಗೆ ವಿವರಿಸುತ್ತೆ? ಅದರ ಸೋಷಿಯಲ್ ಆಯಾಮಗಳೇನು?
ದಾಸೋಹ ಅಂದ್ರೆ ಸುಮ್ನೆ ದಾನ ಮಾಡೋದಲ್ಲ. ಅದು ನಾವು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡ್ದಿದ್ರಲ್ಲಿ ನಮ್ಮ ಅಗತ್ಯಗಳನ್ನ ಪೂರೈಸ್ಕೊಂಡ ಮೇಲೆ ಉಳಿದಿದ್ದನ್ನ ಸಮಾಜದ ಜೊತೆ, ಮುಖ್ಯವಾಗಿ ಯಾರಿಗಗತ್ಯ ಇದೆಯೋ ಅವರ ಜೊತೆ ಹಂಚ್ಕೊಳ್ಳೋದು. ಇದೊಂದು ಕಮ್ಯುನಿಟಿ ರೆಸ್ಪಾನ್ಸಿಬಿಲಿಟಿ. ಮೂಲ ಗ್ರಂಥದಲ್ಲಿ ಹೇಳೋ ಹಾಗೆ ಕಾಯಕ ಮತ್ತೆ ದಾಸೋಹ ಒಂದಕ್ಕೊಂದು ಲಿಂಕ್ ಆಗಿದೆ. ಕಾಯಕ ಇಲ್ಲದೆ ದಾಸೋಹ ಇಲ್ಲ. ತಾನು ಸೋಮಾರಿಯಾಗಿದ್ದು ಬೇರೆಯವರಿಂದ ಪಡ್ಕೊಂಡು ದಾಸೋಹ ಮಾಡಕ್ಕಾಗಲ್ಲ. ಮೊದಲು ದುಡಿಬೇಕು, ಉತ್ಪಾದನೆ ಮಾಡಬೇಕು, ಆಮೇಲೆ ಹಂಚ್ಕೋಬೇಕು. ಇದು ಸಂಪತ್ತು ಒಂದೇ ಕಡೆ ಸೇರದ ಹಾಗೆ ನೋಡಿಕೊಳ್ಳೋ, ಆರ್ಥಿಕ ಸಮಾನತೆ ತರೋ ಒಂದು ಅದ್ಭುತವಾದ ಸೋಶಿಯೋ ಎಕನಾಮಿಕ್ ಮಾಡೆಲ್ ಆಗಿತ್ತು. ಶರಣರು ಕಟ್ಟೋಕ್ ಹೊರಟಿದ್ದ ಕಲ್ಯಾಣ ರಾಜ್ಯದಲ್ಲಿ ಎಲ್ಲರೂ ಕಾಯಕ ಜೀವಿಗಳು, ಎಲ್ಲರೂ ದಾಸೋಹಿಗಳು. ಅಲ್ಲಿ ಯಾರೂ ಹಸಿದಿರಬಾರ್ದು, ಯಾರ ಮೇಲೂ ಶೋಷಣೆಯಾಗ್ಬಾರ್ದು ಅನ್ನೋ ಆಶಯ ಇತ್ತು.
ವಾವ್, ಇದು ಕೇಳೋಕೆ ಒಂದು ಆದರ್ಶ ಸಮಾಜದ ಹಾಗೆ ಇದೆ. ಈ ಒಂದೇ ಒಂದು ವಚನದಲ್ಲಿ ಭಕ್ತಿ, ಶೋಷಣೆ, ಜಾತಿ, ಕೆಲಸ, ಸಮುದಾಯ ಜೀವನ ಹೀಗೆ ಎಷ್ಟೆಲ್ಲ ವಿಷಯಗಳು ಬಂದವು.
ಈ ಚರ್ಚೆಯಿಂದ ನಮಗೆ ಸಿಕ್ಕಿದ್ದ ಮುಖ್ಯ ಅಂಶಗಳನ್ನ ಒಮ್ಮೆ ಒಟ್ಟಿಗೆ ಹೇಳೋಣವಾ?
ಖಂಡಿತ. ಮೊದಲನೇದಾಗಿ, ನಿಜವಾದ ಭಕ್ತಿ ಅಂದ್ರೆ ಆಡಂಬರ ಅಲ್ಲ, ಅದು ಒಳಗಿನಿಂದ ಬರೋ ಶ್ರದ್ಧೆ, ಸಂತೋಷ. ಅದಕ್ಕೆ ಮಧ್ಯವರ್ತಿಗಳು ಬೇಕಿಲ್ಲ, ಮತ್ತೆ ದೇವ್ರು ನಮ್ಮಿಂದ ಏನೂ ಕೇಳಲ್ಲ, ಬರೀ ಶುದ್ಧವಾದ ಅರ್ಪಣೆ ಬಿಟ್ಟು.
ಸರಿ. ಎರಡನೇದಾಗಿ, ಕಾಯಕದ ಗೌರವ. ಎಲ್ಲರೂ ತಮ್ಮ ಬದುಕಿಗಾಗಿ, ಸಮಾಜಕ್ಕಾಗಿ ದುಡಿಬೇಕು. ಕೆಲಸ ಮಾಡದೆ ಧರ್ಮದ ಹೆಸರಲ್ಲಿ ಶೋಷಣೆ ಮಾಡಿಕೊಂಡು ಬದುಕುವ ಸೋಮಾರಿತನವನ್ನ ತಿರಸ್ಕರಿಸಬೇಕು.
ಮೂರನೇದಾಗಿ, ಇದು ಸಮಾಜದ ತಪ್ಪುಗಳನ್ನ ಪ್ರಶ್ನೆ ಮಾಡೋ, ವಿರೋಧಿಸೋ ಒಂದು ಸಂಕೇತ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವುದೇ ಶೋಷಣೆ ಇರಲಿ, ಅದನ್ನ ಪ್ರಶ್ನಿಸೋ ಧೈರ್ಯ ಈ ವಚನ ಕೊಡುತ್ತೆ. ಹಳೆ ಪದ್ಧತಿಗಳನ್ನ ಕುರುಡಾಗಿ ನಂಬದೆ ಯೋಚನೆ ಮಾಡೋ ಪ್ರಜ್ಞೆ ಬೆಳೆಸುತ್ತೆ.
ಮತ್ತೆ ನಾಲ್ಕನೇದಾಗಿ, ಇದು ಸಮಾನತೆಯ ತತ್ವವನ್ನ ಗಟ್ಟಿಯಾಗಿ ಹೇಳುತ್ತೆ. ಭಕ್ತಿಯಲ್ಲಿ, ಕೆಲಸದಲ್ಲಿ, ಸಮಾಜದಲ್ಲಿ ಎಲ್ಲರೂ ಸಮಾನರು. ಜಾತಿ, ಲಿಂಗ, ವೃತ್ತಿಭೇದ ಇಲ್ಲ ಅನ್ನೋ ಸಂದೇಶ ಸಾರುತ್ತೆ.
ಹೌದು, ಈ ಎಲ್ಲಾ ಪಾಯಿಂಟ್ ಸೇರಿಸಿ ನೋಡಿದ್ರೆ ಬಸವಣ್ಣನವರು ಈ ವಚನದ ಮೂಲಕ ಏನ್ ಹೇಳ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗತ್ತೆ. ಅವರು Spirituality ಯನ್ನೇ ರೀಡಿಫೈನ್ ಮಾಡ್ತಿದ್ದಾರೆ. ಆಧ್ಯಾತ್ಮ ಅಂದ್ರೆ ಬರೀ ವೈಯಕ್ತಿಕ ಮೋಕ್ಷ ಅಲ್ಲ, ಬದಲಿಗೆ ಸಮಾಜದಲ್ಲಿ ಆಕ್ಟಿವ್ ಆಗಿ, ಪ್ರೊಡಕ್ಟಿವ್ ಆಗಿ, ಜವಾಬ್ದಾರಿಯಿಂದ ಬದುಕೋದೇ ನಿಜವಾದ ಆಧ್ಯಾತ್ಮ ಅಂತ ಅವರು ಹೇಳಿದ್ರು. ಇದು ಏನೂ ಮಾಡದೆ ಶೋಷಣೆಗೆ ದಾರಿ ಮಾಡ್ಕೊಡೋ ಧಾರ್ಮಿಕತೆಯನ್ನ ನೇರವಾಗಿ ಪ್ರಶ್ನಿಸ್ತು.
ಈ ವಚನ ಬಂದು ನೂರಾರು ವರ್ಷ ಆದ್ರೂ ಇದರ ಸಂದೇಶ ಇವತ್ತಿಗೂ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ?
ಖಂಡಿತವಾಗಿಯೂ. ನಿಜ ಹೇಳ್ಬೇಕಂದ್ರೆ ಈ ವಚನ ನಮ್ಗೆ ಇವತ್ತಿಗೂ ಒಂದು ಚಾಲೆಂಜ್ ಹಾಕುತ್ತೆ. ನಾವು ನಮ್ಮ ಸಮಾಜದಲ್ಲಿ ಯಾರಿಗೆ ಗೌರವ ಕೊಡ್ತೀವಿ? ಬರೀ ದೊಡ್ಡ ಸ್ಥಾನದಲ್ಲಿರೋರಿಗ, ಅಧಿಕಾರ ಇರೋರಿಗ, ಬರೀ ಮಾತಲ್ಲೇ ಪ್ರಭಾವ ಮಾಡೋರಿಗ, ಅಥವಾ ಪ್ರಾಮಾಣಿಕವಾಗಿ ದುಡಿಯೋ, ಸಮಾಜಕ್ಕೆ ನಿಜವಾಗ್ಲೂ ಏನಾದ್ರೂ ಕೊಡುಗೆ ಕೊಡೋ ಕಾಯಕ ಜೀವಿಗಳಿಗ?
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ಪ್ರಶ್ನೆ. ಧರ್ಮದ ಹೆಸರಲ್ಲಿ, ಸೇವೆ ಹೆಸರಲ್ಲಿ, ಕೆಲವೊಮ್ಮೆ ಬೌದ್ಧಿಕ ಕೆಲಸದ ಹೆಸರಲ್ಲೂ ಕೂಡ ನಿಜವಾದ ಶ್ರಮ ಇಲ್ಲದೆ, ಸಮಾಜಕ್ಕೆ ಏನೂ ಉಪಯೋಗ ಇಲ್ಲದೆ, ಬರೀ ಸೋಗಲಾಡಿತನದಿಂದ ಇರೋ ಕಾಡುವ ಬೇಡುವ ಮನಸ್ಥಿತಿಗಳು ಇವತ್ತಿನ ಸಮಾಜದಲ್ಲೂ ಇರಬಹುದಲ್ಲವೇ? ಇಂಥ ಸೂಕ್ಷ್ಮವಾದ ಶೋಷಣೆಗಳನ್ನ ಗುರುತಿಸಿ ನಿಜವಾದ ಕೆಲಸವನ್ನ, ಪ್ರಾಮಾಣಿಕತೆಯನ್ನ ಗೌರವಿಸೋ ವಿವೇಕವನ್ನ ನಾವು ಬಸವಣ್ಣನವರ ಈ ವಚನದಿಂದ ಹೇಗೆ ಕಲಿಬೋದು? ಇದು ನಾವೆಲ್ಲರೂ ನಮ್ಮಷ್ಟಕ್ಕೆ ನಾವೇ ಕೇಳಿಕೊಂಡು ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಆ ವಿವೇಕವನ್ನ ಬೆಳೆಸ್ಕೊಳ್ಳೋದೇ ನಾವು ಬಸವಣ್ಣನವರ ಸಂದೇಶಕ್ಕೆ ಕೊಡಬೋದಾದ ನಿಜವಾದ ಗೌರವ.
ಈ ಗಂಭೀರವಾದ ಆದರೆ ಅಷ್ಟೇ ಉಪಯುಕ್ತವಾದ ಚರ್ಚೆಯಲ್ಲಿ ನಮ್ಮ ಜೊತೆಗಿದ್ದ ಎಲ್ಲ ಕೇಳುಗರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.